ಒಳಗೆ ಹೇಳಿದ್ದೀನಿ, micro finance ಈ ರೀತಿ ಹೆಣ್ಮಕ್ಳಿಗೆ ಕಿರುಕುಳ ಕೊಡ್ತಾರೆ ಇಡೀ ರಾಜ್ಯದಲ್ಲಿ. ನಿನ್ನೆ ಒಂದು ಹೆಣ್ಮಗಳು ಹೋಗಿ ಬಾವಿ ಹಾರಿ ಬಿದ್ದು ಸತ್ತಿದೆ, ಗರ್ಭಿಣಿಯರು ಸತ್ತಿದೆ, ಮನೆ ಕೂಸೆಲ್ಲ ಹೊರಗೆ ಹಾಕಿ ಆಕ್ಷನ್ ಮಾಡ್ತೀವಿ ಅಂತೇಳಿ ಭಾಳ ತೊಂದರೆ ಕೊಡ್ತಾರೆ ತಾಯಿ. ನಿನ್ನೆ ನಾನು ದಾವಣಗೆರೆಗೆ ಹೇಳಿದ್ದೀನಿ, ತೊಂದರೆ ಕೊಡ್ತಾ ಇದಾರೆ ಅಂತ ಹೇಳಿದ್ದೀನಿ, ಇದನ್ನು ಖಂಡಿಸಿದ್ದೀವಿ, ಅದ್ಮೇಲೆ ಆಕ್ಷನ್ ಆಗ್ಬೇಕಂತ ಹೇಳಿದ್ವಿ. ಒಟ್ಟು ಎಷ್ಟು ಜನ ತಗೊಂಡಿದ್ದೀರಿ?
ಸರ್, ನಮ್ಮೂರು ಭಾಳ ಜನ ಒಂದು 50 ಜನ 50 ಜನ ಮೇಲೆ.
50 ಜನ ತಗೊಂಡ್ರೆ ಸರ್.
50 ಜನ ಮೇಲೆ ತಗೊಂಡಿದ್ದೀರಿ.
ನಮ್ಮ ಮನೆಯವ್ರಿಗೆ ಆಪರೇಷನ್ ಆಗೈತೆ ಸ್ವಾಮಿಯವ್ರೆ, ಕಟ್ಟಕ್ ಆಗ್ತಾ ಇಲ್ಲ ಅಂದ್ರು ಕೇಳ್ತಾ ಇಲ್ಲ, ಕೊಡಲ್ಲ ಅಂತ
10 ನಿಮಿಷ ನಿಮಗೆ ಟೈಮ್ ಕೊಡಲ್ಲ ಅಂದ್ರೆ ಹೌದನಮ್ಮ?
10 ನಿಮಿಷನೂ ಟೈಮ್ ಕೊಡಲ್ಲ
ಮಾನ ಮಾನ.
ಅದೇಮ್ಮ, ನನಗೆ ಫೋನ್ ಮಾಡಿದ್ದೀನಿ ನಿನ್ನ ತಾಯಿ. ನಾನು ಮೊನ್ನೆ ಬೆಂಗಳೂರಿಗೆ ಬರ್ತಾ ಇದ್ದೆ, ನೀವು ಫೋನ್ ಮಾಡಿದ್ರಿ. ನಾನು ಕೊಡಮ್ಮ ಅವ್ರು ಇಲ್ಲ ಹೋಗಿದ ಸಹ 10 ನಿಮಿಷನೂ ನಿಮ್ಮನ್ನು ಬಿಡಲ್ಲ, ಟೈಮ್ ಕೊಡಲ್ಲ ಅಂತ ಹೇಳಿದ್ರೆ ಅಂತಂದ್ರಿ. ಅದಕ್ಕೆ ನಿನ್ನೆ ನಾನು ಖಂಡಿಸಿದ್ದೀನಿ, micro finance ಮೇಲೆ ಆಕ್ಷನ್ ಆಗ್ಬೇಕಂತ ಹೇಳಿದ್ದೆ. ಅದನ್ನು ನಾವೆಲ್ಲ ಒತ್ತಾಯ ಮಾಡ್ತೀವಿ ತಾಯಿ, ಧೈರ್ಯವಾಗಿರ್ರಿ. ಅವ್ರ ನಂಬರ್ ಕೂಡ ಮಾತಾಡ್ತೀನಿ ನಾನು. ನಂಬರ್ ಕೊಡಮ್ಮ,
ಪುರುಷೋತ್ತಮ
ನಾನು ವಾರ್ನ್ ಮಾಡ್ತೀನಿ. 866000 2 8
425.
ಅವ್ರ ಹೆಸರು ಖುಷಿ.
ಅವ್ರ ಹೆಸರು ಭುವನ್, ಭುವನ್ ಅಂತ ಹೇಳಿ.
ಮೊನ್ನೆ ವಸೂಲಿ ಯಾರು ಬಂದ್ರು?
ಅವರೇ ಬರೋದು ಸರ್. ಹಂಗೆಲ್ಲ ಇಲ್ಲ, ನಮಗೆ ಟೈಮ್ ಕೊಡಲ್ಲ, ಹಂಗೆಲ್ಲ ಇಲ್ಲ, ನಾವು ಟೈಮ್ ಕೊಡಲ್ಲ ಅಂತ ಹೇಳ್ತಾರೆ.
ರೇಣುಕಾಚಾರ್ಯ ಮಾತಾಡೋದು, micro finance ಭುವನ್ನ. ಮೊನ್ನೆ ಕುಳ್ಗಟ್ಟಿಗೆ ಹೋಗಿದೆಯಲ್ಲ, ಅಲ್ಲಪ್ಪ 10 ನಿಮಿಷ ಟೈಮ್ ಕೊಡಲ್ಲ ಅಂತ ಹೆಣ್ಮಗಳಿಗೆ ಗಂಡನಿಗೆ ಆಪರೇಷನ್ ಆಗಿದ್ದಿ, 10 ನಿಮಿಷ ಟೈಮ್ ಕೊಡಲ್ಲ, ನೀವು ಆತ್ಮಹತ್ಯೆ ಮಾಡ್ಕೇಳ್ರಿ, ನಿಮ್ಮ ಸಾಲ ಮನ್ನಾಗ್ಲೆ ಈ ರೀತಿ ಉದ್ದಟತನ ಮಾತಾಡ್ತೀರಾ
ಸರ್, ಆ ಥರ ಮಾತಾಡಿಲ್ವಲ್ಲ ಸರ್.
ಯಾಕೆ? ಆ ಹೆಣ್ಮಕ್ಳು ನನಗೆ ಮೊನ್ನೆ ಫೋನ್ ಮಾಡಿದ್ದಾರೆ, 10 ನಿಮಿಷ ಟೈಮ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ ಗೊತ್ತೈತಾ? ಹೇಳ್ತೀನಿ ಕೇಳು, ಇಡೀ ರಾಜ್ಯದಲ್ಲಿ ಈ micro finance ಬಗ್ಗೆ ಬಹಳ ಇದಾಗ್ತದೆ, ಇಶ್ಯೂ ಆಗ್ತದೆ. ಎಷ್ಟೋ ಜನ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂಡು ನಿನ್ನೆ ಒಬ್ಬ ಮಹಿಳೆ ಬಾವಿಗಾರ ಬೆಳೆಸುತ್ತಾರೆ, ನಿಮ್ಮೆಲ್ಲರ ಮೇಲೆ ಕೇಸ್ ಆಗುತ್ತೆ ತೊಂದರೆ ಕೊಟ್ರೆ.
ಹಲೋ
ನೀವು ಹೇಳೋದು ಕೇಳು,
ಸರ್, ನಾನು ಸರ್ ಬಿಸಾಟಿ ಬೀರಾ,
ಏನ
ನಾನು ಬಿಸಾಟಿ ಮಾತಾಡ್ತಿರೋದು ಬೀರಾ.
ಬೀರ ಹೇಳ್ತೀನಿ ಕೇಳು,
ಹಾ, ನಮ್ಮ ಸ್ಟಾಫ್ ಇವರು. ಹೇಳ್ತೀನಿ ಸರ್, ನಾನು ಹೇಳ್ತೀನಿ.
ಆ ರೀತಿ ಹೋದ್ರೆ ಹೇಳ್ಬೀರ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಕೇಸ್ ಆಗ್ತದೆ, ಸಮಸ್ಯೆಗಳು.
ಇಲ್ಲ ಇಲ್ಲ, ಅದಕ್ಕೆ ಮೀಟಿಂಗ್ ಮಾಡ್ತಿದೀವಿ ಈಗ, ಇದ್ರ ಬಗ್ಗೆನೇ ಮಾತಾಡ್ತಿದೀವಿ.
ಕೊಟ್ಟು ದುಡ್ಡು ಕೊಡಬೇಡ್ರಿ ಅಂತ ನಾವ್ ಹೇಳಲ್ಲ. ಸಾಲ ಕೊಟ್ಟಿದ್ದೀರಿ ಹೆಣ್ಮಕ್ಳಿಗೆ ಸಾಲ ಕಟ್ರಿ ಅಂತ ಹೇಳ್ತೀವಿ, ಕೊಟ್ಟು ದುಡ್ಡು ವಾಪಸ್ ಕೊಡಬೇಡ್ರಿ ಅಂತ ನಾವು ಹೇಳಲ್ಲ, ಪ್ರಚೋದನೆ ಮಾಡಲ್ಲ. ಆದ್ರೆ ತೊಂದರೆ ಕೊಡಬೇಡ್ರಿ, ಸಿಕ್ಕಾಪಟ್ಟೆ ಬಡ್ಡಿ ಹಾಕಿ ಮನೆ ಮಠ ತೆಗಿಬೇಡ್ರಿ, ಇಡೀ ರಾಜ್ಯದಲ್ಲಿ ಇಶ್ಯೂ ಹಾಕಿ ಕ್ರಿಮಿನಲ್ ಕೇಸ್ ಹಾಕವೆ.
ಅದೇ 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 ಗೊತ್ತಾಯ್ತು ಸರ್ ಅದು.
ಏನ ಬೀರ ಹೇಳ್ಬಿಡ, ಅವನು ಯಾರ ಅವನು?
ಹಾ ಹಾ, ಇಲ್ಲ ಇಲ್ಲ, ನಮ್ಮ ಸ್ಟಾಫ್.
ಮೊನ್ನೆ ಕುಳ್ಗಟ್ಟೆ ಬಹಳ ತೊಂದರೆ ಕೊಟ್ಟಿದ್ದಾನೆ ಹೆಣ್ಮಕ್ಳನ್ನ. ಫೋನ್ ಹತ್ಕೊಂತ ಬಣ್ಣಿ ಕಣ್ಣೀರ್ ಹಾಕ್ತ ಫೋನ್ ಮಾಡ್ತಾವ.
ಹಾ,
ಎಲ್ಲ ಕಡೆ ಇದೇ ಐತಿ. ಈ ರೀತಿ ಬಲವಂತ ವಸೂಲಿ ಮಾಡಿದ್ರೆ ನಾವು ಹೆಣ್ಮಕ್ಳು ಪರವಾಗಿ ಕಟ್ಲೇಬೇಡಿರ್ತೀವಿ, ಆದ್ರೆ ಕಟ್ಬೇಡ್ರಿ ಅಂತ ನಾವು ಹೇಳಲ್ಲ.
ಅದೇ.
ಟೈಮ್ ಕೊಡ್ರಿ, ಕಟ್ಟಿಸ್ತೀವಿ.
ಹಾ
ಈ ಸಿಕ್ಕಾಪಟ್ಟೆ ಬಡ್ಡಿ ಹಾಕಿದ್ರೆ ಕಟ್ಟಕ್ಕಾಗಲ್ಲ. ಆಯ್ತಾ ಬೀರ?
ಹಾ, ಹೇಳ್ತೀನಿ ಸರ್.
ಹೇಳ್ ಬಿಸೆಟ್ಟಿ.
ಹ್ಮ್.